ಇನ್ನು ಚಿಕ್ಕಬಳ್ಳಾಪುರ ಕಾಂಗ್ರೆಸ್ನಲ್ಲಿ ಮುಗಿಯದ ಭಿನ್ನಮತ, ಅಸಮಾಧಾನ ಹಾಗೆ ಮುಂದುವರೆದಿದೆ. ಇದು ಅಲ್ಲಿನ ಕಾಂಗ್ರೆಸ್ ಅಭ್ಯರ್ಥಿಗೆ ಸಂಕಷ್ಟವನ್ನ ತಂದಿಟ್ಟಿದೆ. ಪ್ರಚಾರಕ್ಕೆ ಬಾರದ ಮಾಜಿ ಸಚಿವ ಶಿವಶಂಕರ್ ರೆಡ್ಡಿ ಅವರು ಕೂಡ ಒನ್ ಆಫ್ the aspirant ಆಗಿದ್ರು. ಮತ್ತೊಬ್ಬರು ಆಕಾಂಕ್ಷಿಯಾಗಿದ್ದಂಥ ವೀರಪ್ಪ ಮೊಯ್ಲಿ ಅವರು ಮಾಜಿ ಮುಖ್ಯಮಂತ್ರಿಗಳು, ಅವರಿಬ್ಬರು ಕೂಡ ಸಾಥ್ ಕೊಟ್ಟಿಲ್ಲ ರಕ್ಷಾರಾಮಯ್ಯಗೆ. ನಾಯಕರ ಮುನಿಸಿಗೆ ಕಂಗಾಲಾಗಿದ್ದಾರೆ ರಕ್ಷಾರಾಮಯ್ಯ. Because ಒಂದು ಕ್ಷೇತ್ರದಲ್ಲಿ ಹಿನ್ನಡೆ ಆದರೂ ಕೂಡ ಅಲ್ಲಿ ಲೆಕ್ಕಾಚಾರಗಳೇ ಉಲ್ಟಾ ಪಲ್ಟಾ ಆಗ್ಬಿಡುತ್ತೆ. ಅದರಲ್ಲೂ ಶಿವಶಂಕರ್ ರೆಡ್ಡಿ ಅವರು 5 ಬಾರಿ ಶಾಸಕರಾಗಿದ್ದಂಥವ್ರು, ಅವರು ಸಹಕಾರ ಕೊಡದಲೇ ಇರುವಂಥದ್ದು ದೊಡ್ಡ ಮಟ್ಟದಲ್ಲಿ ಹಿನ್ನಡೆಗೆ ಕಾರಣ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಇನ್ನ ವೀರಪ್ಪ ಮೊಯ್ಲಿ ಅವರು 10 ವರ್ಷಗಳ ಕಾಲ ಆ ಕ್ಷೇತ್ರದಲ್ಲಿ ಸಂಸದರಾಗಿದ್ದಂಥವರು, ತನ್ನದೇ ಆದಂಥ ನೆಟ್ವರ್ಕ್ ಇದೆ ವೀರಪ್ಪ ಮೊಯ್ಲಿ ಅವರಿಗೆ, ಅವರ ಸಪೋರ್ಟ್ ಬೇಕಾಗಿದೆ. ಆದ್ರೆ ಶಿವಶಂಕರ್ ರೆಡ್ಡಿ, ವೀರಪ್ಪ ಮೊಯ್ಲಿ ಅವರು ಇಬ್ಬರೂ ಕೂಡ ಸಹಕಾರವನ್ನ ಕೊಡ್ತಾ ಇಲ್ಲ ರಕ್ಷಾರಾಮಯ್ಯಗೆ. ಸೊ ಹೀಗಾಗಿ ರಕ್ಷಾರಾಮಯ್ಯ ಅವರಿಗೆ ಇದೊಂಥರ ಟೆನ್ಷನ್ ಅನ್ನು ತಂದಿಟ್ಟಿದೆ. ಹೈಕಮಾಂಡ್ ನಾಯಕರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇವರಿಬ್ಬರ ಮುನಿಸನ್ನ ಶಮನ ಮಾಡಿ ಪ್ರಚಾರಕ್ಕೆ ಕರೆತರುವಂತ ನಿಟ್ಟಿನಲ್ಲಿ ಸಹಕರಿಸಬೇಕು ಅನ್ನುವಂಥದ್ರ ಬಗ್ಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಶಿವಶಂಕರ್ ರೆಡ್ಡಿ ಜೊತೆ ಈಗ ಆಲ್ರೆಡಿ MC Sudhakar ಅವರು ಚರ್ಚೆಯನ್ನ ಮಾಡಿದ್ದಾರೆ ಸಚಿವರು. ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಸಂಪರ್ಕದಲ್ಲೂ ಕೂಡ ಇದ್ದಾರೆ ಶಿವಶಂಕರ್ ರೆಡ್ಡಿ ಅವರು. ಕೆಲ ಷರತ್ತುಗಳನ್ನ ಹಾಕಿದ್ದಾರಂತೆ. ನಾನು ಸಪೋರ್ಟ್ ಕೊಡಬೇಕು, ನಾನು ಪ್ರಚಾರಕ್ಕೆ ಬರಬೇಕು ಅಂದ್ರೆ ನನ್ನದೇ ಆದಂತ ಕೆಲವೊಂದು ಬೇಡಿಕೆಗಳಿದ್ದಾವೆ, ಅದಕ್ಕೆ ಸ್ಪಂದಿಸೋದಾದ್ರೆ ಮಾತ್ರ ನಾನು ಪ್ರಚಾರಕ್ಕೆ ಇಳಿತೀನಿ ಅಂತ ಶಿವಶಂಕರ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ. ಭಾನುವಾರ ಕಾರ್ಯಕರ್ತರ ಸಭೆಯನ್ನ ನಡೆಸಿ ಶಿವಶಂಕರ್ ರೆಡ್ಡಿ ಅವರು ತೀರ್ಮಾನವನ್ನು ಮಾಡಲಿದ್ದಾರೆ. ಮೊಯ್ಲಿ ಮನವೊಲಿಕೆಗೆ ಹೈಕಮಾಂಡ್ ಕೂಡ ಸರ್ಕಸ್ ಅನ್ನು ಮಾಡ್ತಾ ಇರುವಂತದ್ದು. ಶಿವಶಂಕರ್ ರೆಡ್ಡಿ ಅವರು ಟಿಕೆಟ್ ಅನೌನ್ಸ್ ಮಾಡ್ಲಿಕ್ಕೂ ಮುಂಚೆ ಹೇಳ್ತಾ ಇದ್ರು, ನನಗೆ ಟಿಕೆಟ್ ಸಿಗದೆ ಹೋದ್ರೆ ನಾನ್ ಪಕ್ಷಕ್ಕೆ ರಾಜೀನಾಮೆ ಕೊಡ್ತೀನಿ, ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಚಿಕ್ಕಬಳ್ಳಾಪುರದ ಪ್ರತಿನಿಧಿ ಮನುಕುಮಾರ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮನುಕುಮಾರ್, ಈ ಬಾರಿ ಆ ಕ್ಷೇತ್ರವನ್ನ ಕಾಂಗ್ರೆಸ್ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಹರಸಾಹಸ ಪಡ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ರಕ್ಷಾ ರಾಮಯ್ಯ ಅವರಿಗೆ ಅಲ್ಲಿ ಕಾಂಗ್ರೆಸ್ ನಾಯಕರ ಸಪೋರ್ಟ್ ಸಿಗದಲ್ಲೇ ಇರುವಂತದ್ದು ಒಂದು ರೀತಿಯಾಗಿ ಆತಂಕವನ್ನ ತಂದಿಟ್ಟಿರುವಂತದ್ದು. ಅದರಲ್ಲೂ ಶಿವಶಂಕರ್ ರೆಡ್ಡಿ ವೀರಪ್ಪ ಮೊಯ್ಲಿ ಅವರನ್ನ ಮನವೊಲಿಸುವಂತ ನಿಟ್ಟಿನಲ್ಲಿ ಯಾವ ರೀತಿಯ ಪ್ರಯತ್ನ ಮುಂದುವರೆದಿದೆ ಅಂತ?
ಎಸ್ ಪೃಥ್ವಿರಾಜ್, ಏನು ಈಗಾಗಲೇ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 5 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ಕಾಂಗ್ರೆಸ್ ಶಾಸಕರಿದ್ದಾರೆ. ಆದ್ರೆ ಏನು ಒಂದು ಪಕ್ಷೇತರ ಶಾಸಕರು ಕೂಡ ಇದ್ದಾರೆ, ಅವರು ಕೂಡ ಕಾಂಗ್ರೆಸ್ಗೆ ಬೆಂಬಲ ನೀಡಿರುವಂತಹ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ ಆಗಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಏನು ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಏನು ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ರಕ್ಷಾರಾಮಯ್ಯರಿಗೆ ಏನು ತಲೆನೋವಾಗಿರುವಂತದ್ದು. ಪ್ರಮುಖವಾಗಿ ಟಿಕೆಟ್ ಆಕಾಂಕ್ಷಿಗಳಾಗಿದ್ದಂತ ಶಿವಶಂಕರ್ ರೆಡ್ಡಿ ಮತ್ತು ಏನೋ ವೀರಪ್ಪ ಮೊಯ್ಲಿ ಕೂಡ ಇದುವರೆಗೂ ಏನು ನಾಮಪತ್ರ ಸಲ್ಲಿಕೆ ಮಾಡಿದ್ರು, ಆ ನಾಮಪತ್ರ ಸಲ್ಲಿಕೆಗೂ ಕೂಡ ಬಂದಿಲ್ಲ. ಮತ್ತೆ ಇದುವರೆಗೂ ಎಲ್ಲೂ ಕೂಡ ಏನು ಬಹಿರಂಗವಾಗಿ ಕಾರ್ಯಕರ್ತರನ್ನ ಏನು ಕಾಂಗ್ರೆಸ್ಗೆ ಬೆಂಬಲ ನೀಡಿ ಅಥವಾ ಕಾಂಗ್ರೆಸ್ ಪರ ಪ್ರಚಾರ ಮಾಡಿ ಅನ್ನುವಂತ ಕರೆಯನ್ನು ಸಹ ಇದುವರೆಗೂ ಕೊಟ್ಟಿಲ್ಲ. ಅಲ್ಲದೆ ಏನು ರಕ್ಷಾರಾಮಯ್ಯ ಜೊತೆಗೂ ಕೂಡ ಯಾವುದೇ ಕಾರ್ಯಕ್ರಮಗಳಲ್ಲೂ ಸಹ ಇನ್ನು ಇದುವರೆಗೂ ಪಾಲ್ಗೊಂಡಿಲ್ಲ. ಏನೋ ರಕ್ಷಾರಾಮಯ್ಯ ಈಗಾಗಲೇ ಏನೋ ಮನವೊಲಿಸಲು ಸಹ ಪ್ರಯತ್ನ ಪಟ್ರು. ಆದ್ರೆ ಈ ನಿಟ್ಟಿನಲ್ಲಿ ಈಗಾಗಲೇ ಏನೋ ಶಿವಶಂಕರ್ ರೆಡ್ಡಿ ಮೊದಲೇ ನನಗೆ ಟಿಕೆಟ್ ಖಾತ್ರಿ ಆಗ್ತದೆ, ನನಗೆ ಟಿಕೆಟ್ ಹೈಕಮಾಂಡ್ ನೀಡುತ್ತೆ ಅಂತ ನಿಟ್ಟಿನಲ್ಲಿ ಏನು ವಾಹನವನ್ನು ಪ್ರಚಾರಕ್ಕೆ ವಾಹನವನ್ನು ಸಹ ಸಿದ್ಧಪಡಿಸಿಕೊಂಡಿದ್ರು. ಎಲ್ಲಾ ರೀತಿಯ ಏನು ತಯಾರಿಯನ್ನು ಸಹ ಮಾಡ್ಕೊಂಡಿದ್ರು. ಏನು ಕೊನೆಗಳಿಗೆಯಲ್ಲಿ ಏನು ಹೈಕಮಾಂಡ್ ರಕ್ಷಾರಾಮಯ್ಯಗೆ ಮಣೆ ಹಾಕದಂತ ಹಿನ್ನೆಲೆಯಲ್ಲಿ ತೀವ್ರ ಏನೋ ಮುಜುಗರಕ್ಕೆ ಒಳಗಾಗಿ ಶಿವಶಂಕರ್ ರೆಡ್ಡಿ ಏನು ಕಾಂಗ್ರೆಸ್ನ ತೊರೆಯುವಂತ ಹಂತಕ್ಕೂ ಸಹ ಹೋಗಿದ್ರು. ಆದ್ರೆ ಏನೋ ಹೈಕಮಾಂಡ್ ನ ಮನವೊಲಿಸಲು ಏನೋ ರಾತ್ರೋರಾತ್ರಿ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಮತ್ತೆ ಸಚಿವ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದಂತ MC Sudhakar ಕೂಡ ಏನು ಶಿವಶಂಕರ್ ರೆಡ್ಡಿ ಮನೆಗೆ ಭೇಟಿ ನೀಡಿ ಏನೋ ಭಿನ್ನಮತವನ್ನ ಶಮನ ಮಾಡಲು ಮುಂದಾದ್ರು. ಆದ್ರೆ ಅರ್ಧರಾತ್ರಿವರೆಗೂ ಕಾದ್ರೂ ಕೂಡ ಶಿವಶಂಕರ್ ರೆಡ್ಡಿ ಯಾವುದೇ ರೀತಿಯ ಏನೋ ಮಾತುಗಳಿಗೂ ಸಹ ಬೆಲೆ ಕೊಡದೆ ತನ್ನ ಒಂದಷ್ಟು ಡಿಮ್ಯಾಂಡ್ಗಳನ್ನು ಸಹ ಏನೋ ಶಾಸಕರ ಮುಂದೆ ಇಟ್ರು. ಈ ಎಲ್ಲ ಡಿಮ್ಯಾಂಡ್ಗಳನ್ನ ಫುಲ್ಫಿಲ್ ಮಾಡಿ ನಾನು ಇವರ ಪರ ಪ್ರಚಾರ ಮಾಡ್ತೇನೆ ಅಂತ ನಿಟ್ಟಿನಲ್ಲಿ ಏನೋ ಮಾತನ್ನು ಸಹ ಕೊಟ್ಟರು. ನಿನ್ನೆ ಕೂಡ ಏನೋ ಹೈಕಮಾಂಡ್ CM ಮತ್ತು DCM ಕೂಡ ಭೇಟಿ ಮಾಡಿ ತನ್ನ ಷರತ್ತುಗಳನ್ನು ಸಹ ಇಟ್ಟಿರುವಂತದ್ದು. ಈ ಷರತ್ತುಗಳನ್ನ ಫುಲ್ಫಿಲ್ ಮಾಡಿದ್ರೆ ನಾನು ರಕ್ಷಾರಾಮಯ್ಯ ಪರ ಕೆಲಸ ಮಾಡ್ತೀನಿ ಅಂತ ಮಾತುಗಳನ್ನು ಸಹ ಹೇಳಿರುವಂತದ್ದು ಪೃಥ್ವಿರಾಜ್.
ಓಕೆ, ಧನ್ಯವಾದ ಮನು ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.